ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ಸಮಾವೇಶ ಡಿಸೆಂಬರ್ ಹತ್ತರಂದು ಅರಮನೆ ಮೈದಾನದಲ್ಲಿ ನಡೆದ ಕಾರ್ಯಕ್ರಮ ಯಶಸ್ವಿ ಆಚರಣೆಯ ಅಂಗವಾಗಿ ಶೇಷಾದ್ರಿಪುರಂನಲ್ಲಿರುವ ಸಂಘದ ಆವರಣದಲ್ಲಿ ಸಮಸ್ತ ಕುಲ ಬಾಂಧವರಿಗೆ ಕೃತಜ್ಞತಾಪೂರ್ವಕವಾಗಿ ಔತಣಕೂಟವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಎಂ ತಿಮ್ಮೇಗೌಡರು, ಶ್ರೀ madhubangarappa, ಹೇ ಬೆಳ್ಳೂರು ಗೋಪಾಲಕೃಷ್ಣ ಇನ್ನಿತರೆ ಜನಾಂಗದ ಪ್ರಮುಖ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೃತಜ್ಞತಾ ಸಭೆಯನ್ನು ತಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀರಿ. ಈ ಸಭೆಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಪೂಜ್ಯ ಸಮಾನರಾಗಿರ್ತಕ್ಕಂಥ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿ ಅವರೇ, ಅದೇ ರೀತಿ ನಮ್ಮ ಈಡಿಗ ಸಮಾಜದ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ತಿಮ್ಮೇಗೌಡ್ರೆ, ಅದೇ ರೀತಿ ಶಾಸಕ ಮಿತ್ರರು ಆಗಿರ್ತಕ್ಕಂಥ ಗೋಪಾಲ್ ಕೃಷ್ಣ ಅವರೇ, ನಮ್ಮ ಮೈಸೂರಿನ ಪೋತರಾಜ್ ಅವರೇ, ಅದೇ ರೀತಿ ನಮ್ಮ ವೇದಮೂರ್ತಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಎಲ್ಲ ಪದಾಧಿಕಾರಿಗಳೇ, ಮಹಿಳಾ ಅಧ್ಯಕ್ಷರಿದ್ದಾರೆ, ಎಲ್ಲರಿಗೂ ಕೂಡ ನನ್ನ ಗೌರವವನ್ನು ಕೊಡ್ತಾ ಇಲ್ಲಿ ಬಂದಿರತಕ್ಕಂಥ ಸಮಾಜದ ಎಲ್ಲ ಇಡೀ ರಾಜ್ಯ ಮಟ್ಟದಲ್ಲಿ ಬಂದಿರತಕ್ಕಂಥ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಯಾರ್ಯಾರು ಮೆಂಬರ್ಸ್ ಇದ್ರಿ ಎಲ್ಲರಿಗೂ ಕೂಡ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವ. ಮತ್ತು ಏನು ಮೊನ್ನೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಸಂಘಟನೆಯ ಏನು ನಾರಾಯಣ ಗುರುಗಳು ಸಂಘಟನೆಯಲ್ಲಿ ಶಕ್ತಿವಂತರಾಗಿ ಅಂತ ಹೇಳಿ ಹೇಳಿಕೊಟ್ಟಿದ್ದಾರೆ, ಅದನ್ನು ನಿಜವಾಗ್ಲೂ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ, ಆದರೆ ತಿಮ್ಮೇಗೌಡರಲ್ಲಿ ಮತ್ತು ಎಲ್ಲರಿಗೂ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಇದು ಎಲ್ಲರಿಗೂ ಸಮಾನವಾಗಿ ಹೋಗ್ಬೇಕೆ ಹೊರತು ಈ ಕ್ರೆಡಿಟು ಯಾರಿಗೋ ಒಬ್ಬರಿಗೆ ದಯವಿಟ್ಟು ನೀವು ಮಾಡಕ್ಕೆ ಹೋಗಬೇಡಿ. ಇವತ್ತು ನನಗಲ್ಲ ಸನ್ಮಾನ, ಕಾಗೋಡು ತಿಮ್ಮಪ್ಪಾಜಿ ಅವ್ರಿಗೆ ಮಾತ್ರ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಅದು ಬೇರೆ ಸಂದೇಶ ಹೋಗ್ತದೆ, ಆಗಬಾರ್ದು, ಇಲ್ಲಿಂದ ಆಗಬಾರ್ದು, ಅದು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇದು ನನ್ನ ಪರ್ಸನಲ್ ರಿಕ್ವೆಸ್ಟ್. ಈಗ ನೀವೆಲ್ಲರೂ ಸಮಾಜದ ವತಿಯಿಂದ ನನಗೆ ಶಕ್ತಿ ಕೊಟ್ರಿ, ಆ ಶಕ್ತಿನ ಶಕ್ತಿ ಮೀರಿ ನಾನು ಕೆಲಸವನ್ನು ಸಂಘಟನೆಯಲ್ಲಿ ಮಾಡಿರೋದು ಒಂದು ಬಿಟ್ರೆ ನಾನು ವೈಯಕ್ತಿಕವಾಗಿ ಇನ್ನೆಲ್ಲರೂ ಇಲ್ಲ. ಅದನ್ನ ಎಲ್ಲ ಶಾಸಕ ಮಿತ್ರರು ಮಾಡಿದ್ದಾರೆ, ಎಲ್ಲ ಮಾಜಿ ಶಾಸಕರು ಮಾಡಿದ್ದಾರೆ, ಮಾಜಿ ಮಂತ್ರಿಗಳು ಅವತ್ತೆಲ್ಲರೂ ಕೂಡ ಬಂದಿದ್ದಾರೆ. ಕೆಲವರು ಬರದೇ ಇರೋರು ಕೂಡ ವಿಧಾನಸಭೆಯಲ್ಲಿ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ ಅವರವ್ರದ್ದೆಲ್ಲ ನಾನು ತಗೋತೀನಿ, ಯಾಕಂದ್ರೆ ವಿರೋಧ ಪಕ್ಷದಲ್ಲಿದ್ರು ಕೂಡ ಅವರೆಲ್ಲರೂ ಕೂಡ ಅಲ್ಲಿ ಹೇಳಿದ್ರು, ವಿಧಾನಸೌಧದಲ್ಲೂ ಹೇಳಿದ್ರು. ಯಾವುದೋ ಒಂದು ಪ್ರಶ್ನೆಗೆ ಮತ್ತೆ ನನಗೂ ಒಂದು ಇಕ್ಕಟ್ಟಾಗಿ ಸಿಕ್ಸಿದ್ರಲ್ಲಿ ಮೇನ್ ಮನೆಯಲ್ಲಿ ಸರ್ಕಾರದವ್ರು ನಿಗಮ ಮಂಡಳಿಗೆ ದುಡ್ಡು ಕೊಟ್ಟಿಲ್ಲ ನೋಡಿ, ಪಾಪ ಮಧುವರು ಇವರೆಲ್ಲ ಸೇರಿ ಹೋಗ್ಬೇಕಾಗಿತ್ತು ನಾನು ಅಂತೇಳಿ ಎಲ್ಲ ಹೇಳಿದ್ದಾರೆ. ಸುನೀಲ್ ಅವರು ಸಿಕ್ಕಿದ್ರು, ಸುನೀಲ್ ಅವರು ಕೂಡ ಹೇಳಿದ್ದಾರೆ. ನನಗನ್ಸುತ್ತೆ ಗೋಪಾಲ್ ಕೃಷ್ಣ ಅವ್ರಿಗೂ ಕೂಡ ಬೇರೆ ಬೇರೆಯವರೆಲ್ಲ ಸಿಕ್ಕಿರ್ತಾರೆ. ಅದಕ್ಕೆ ದಯವಿಟ್ಟು ಅದು ಆಗೋದು ಬೇಡ. ಇದು ಯಾರದೇ ಪಾಲಲ್ಲ, ಇದು ಎಲ್ಲ ನಮ್ಮ ನಾರಾಯಣ ಗುರುಗಳ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂಘಟನೆಯ ಪಾಲಾಗಬೇಕು. ಅದೊಂದು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಅದನ್ನ ದಯವಿಟ್ಟು ಅದು ಮಾಡಿ. ನೀವೇನಾದ್ರು ಸನ್ಮಾನ ಮಾಡೋದಾದ್ರೆ ಪೂಜ್ಯ ಬಂಗಾರಪ್ಪಾಜಿ ಅವರಿಗೆ ಆ ಸನ್ಮಾನ ಇರಲಿ ಅಂತದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕು, ಆಯ್ತು, ನೀವು ಅವತ್ತು ಮಾಡಿದ್ರಿ, ನಂಗೆ ಭಾಳ ಭಾಳ ಮಾಡಿದ್ರಿ ಅವತ್ತು, ನೋ ಪ್ರಾಬ್ಲಮ್, ಸಾಕು. ಇದು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವೆಲ್ಲ ಮಾಡಿದ್ರಿ. ಅದಕ್ಕೆ ಯಾರ್ಯಾರು ಸಹಕಾರ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಎಲ್ಲಾರು ಬರ್ತಾ ಇದ್ದಾರೆ, ಕಾಣಿಸ್ತಾ ಇದ್ದೀರಿ, ಎಲ್ಲರೂ ಇದ್ದೀರಾ ವಿಡಿಯೋದಲ್ಲಿ. ಓಕೆ, ಆಯ್ತು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.